ಇಲ್ಲ, ನನಗೆ ಇಲ್ಲ, ಗೋವಿಂದ ಅವ್ರು ಹೇಳಿದ್ದು ಕಮಿಟಿ ಬೇಡ ಅನ್ನೋ ಉದ್ದೇಶ ಯಾವುದು ಅನ್ನೋದ್ರ ಬಗ್ಗೆ ಅಫ್ಕೋರ್ಸ್ ಅದು ಕ್ಲಾರಿಟಿ ಇಲ್ಲ ಅನ್ಸುತ್ತೆ ನಿಮಗೆಲ್ಲ.
ಇಲ್ಲ ಅಂತ
ಈ ಥರ ಒಂದು ಕಮಿಟಿ ಮಾಡಿದಾಗ ಅಂದರೆ ಇಲ್ಲೇನೋ ತಪ್ಪು ನಡೆದಿದೆ, ಅದನ್ನ ಎತ್ತು ಆಚೆ ತೋರಿಸೋದಕ್ಕೋಸ್ಕರ ದಯವಿಟ್ಟು ಕಮಿಟಿ ಮಾಡಬೇಡಿ ಅನ್ನೋ ಉದ್ದೇಶದಲ್ಲಿ ಗೋವಿಂದ ಅವ್ರು ಹೇಳಿಲ್ಲ.
ಆದರೆ ಅವ್ರಿಗೆ ಗೊತ್ತಿಲ್ಲ ಅದರಷ್ಟೇ.
ಏನಕ್ಕೆ ಅಂದರೆ ಈ ಇವೆಲ್ಲ ಈ ಚರ್ಚೆ ಆದಾಗ ಗೋವಿಂದ ಅವ್ರು ಹೇಳಿದ್ದು ಬೇರೆ ಅರ್ಥದಲ್ಲಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಂದರೆ ಈ ಥರ ಎಲ್ಲ ಒಂದು ಕಮಿಟಿ ಆದಾಗ ಚಿತ್ರರಂಗಕ್ಕೆ ಕೆಲವು ಫೈನಾನ್ಸರ್ ಆಗ್ಬೋದು, ಡಿಸ್ಟ್ರಿಬ್ಯೂಟರ್ಗಳಾಗ್ಬೋದು, ಈ ವ್ಯಾವಹಾರಿಕವಾಗಿ ತೊಂದರೆ ಆಗೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಅದೆಲ್ಲೋ ನಮ್ಮನ್ನ ಈ ಕಮಿಟಿ ಹಾಕಿದಾಗ ಕೇರಳದಲ್ಲಿ ಈ ಥರ ಏನೇನೋ ಆಯಿತು, ಅವೆಲ್ಲ ಬಂದು ಆಚೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅಂತಲ್ಲ ಗೋವಿಂದ ಅವ್ರು ಹೇಳ್ತಾ ಇದ್ದು. ಈ ಒಂದು ವ್ಯಾಪಾರ ವ್ಯವಹಾರ ಮತ್ತು ಈ ಚಿತ್ರರಂಗದ ಹಿರಿಯ ನಟರು ಯಾರ್ಯಾರು ಈ ಈ ಒಂದು ಚಿತ್ರರಂಗನ ಕಟ್ಟಿದ್ದಾರೆ, ಅದರ ಒಂದು ಕಷ್ಟಪಟ್ಟು ಇಷ್ಟ ಒಂದು ಒಂದು ದೊಡ್ಡ ಚಿತ್ರರಂಗನ ಕಟ್ಟಿ ಇಂಥ ಒಂದು ರಕ್ಷಣೆಯ ಕೋಟೆನೇ ಕಟ್ಟಿಕೊಟ್ಟಿದ್ದಾರೆ ನಮಗೆ. ಅಂಥದ್ರಲ್ಲಿ ಯಾವ್ದಾನ ಇದ್ರೆ ದಯವಿಟ್ಟು ಓಪನ್ ಆಗಿ ಮಾತಾಡಿ ಅಂತ ಹೇಳಿದೀವಿ ನಾವೇ. ಮಹಿಳಾ ಆಯೋಗಕ್ಕೆ ಕೊಡಿ, ಇಲ್ಲ ಅಂದ್ರೆ ಚಿತ್ರರಂಗಕ್ಕೆ ಕೊಡಿ, ಮುಂಚೆಯಿಂದ ಏನ್ ಬೇಕಾದ್ರೂ ಇಂಥದ್ದು ಯಾವ್ದು ಇದ್ರು ಈಗಲೂ ಬಂದು ಹೇಳಿ ಅಂತ ಹೇಳಿದೀವಿ ನಾವು. ಬಟ್ ದಯವಿಟ್ಟು ಅರ್ ತಪ್ಪರ್ಥ ಮಾಡ್ಕೋಬೇಡಿ. ಕಮಿಟಿ ಮಾಡೋದ್ರಿಂದ ನಮ್ಗೇನು ತೊಂದರೆ ಇಲ್ಲ. ಕಮಿಟಿ ಮಾಡಿದ್ರೆ ಈ ತರ ಒಂದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು. ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಬ್ಯಾಂಕ್ ಆಗ್ಬೋದು, ಪ್ರೈವೇಟ್ ಫೈನಾನ್ಷಿಯರ್ಸ್ ಆಗ್ಬೋದು, ಇದಕ್ಕೆಲ್ಲ ತೊಂದರೆ ಕೊಡ್ತಾರೆ. ಚಿತ್ರಗಳಿಗೆ ಫೈನಾನ್ಸ್ ಮಾಡೋದಿಲ್ಲ ಮುಂದಕ್ಕೆ. ಎಷ್ಟೋ ಇನ್ನೂರೈವತ್ತು ಮುನ್ನೂರು ಚಿತ್ರಗಳು ನಡೀತಾ ಇದ್ದಾವೆ ಇವತ್ತು. ಎಷ್ಟೋ ಕಾರ್ಮಿಕರಿಗೆ ಹೊಟ್ಟೆಪಾಡು ನಡೀತಾ ಇದೆ, ಅದನ್ನೆಲ್ಲ ಕುಂಠಿತವಾಗುತ್ತೆ ಅನ್ನೋ ಉದ್ದೇಶಕ್ಕೆ ಸಾರಾ ಗೋವಿಂದ ಅವ್ರು ಹೇಳಿದ್ದು ಅಷ್ಟೇ, ಬೇರೆ ಏನಿಲ್ಲಮ್ಮ.